ಹೌದೇ, ಏನ್ ಕುಡಿದೈತಿ?
ನೀನ್ ನಿದ್ದೆ ಮಾಡ್ತಾ ಇದ್ಯಾ? ನಿಮ್ಗೆ ಎಲ್ಲಾದ್ರೂ ಏನಾದ್ರೂ ಹುಡುಕ್ತಾ ಇರ್ತಾನಲ್ಲ.
ಕೊಡೋದ್ನ ಬಂದಾನೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇದೆ.
ಅಪ್ಪ, ಈ ಕಡೆ ಬತ್ತ ಮನುಷ್ಯ ಬಂದಾನೆ. ಹೌದಾ, ಮನುಷ್ಯ ಬಂದಾನೆ. ಆತ ಒಂದ್ ನಾಯಿ ಕಡ್ದವನಿಗೆ ಹುಚ್ಚಿಡ್ದ. ಯಾವ ನಮ್ಮವನೇ ಕೈ ಕಡ್ದ ಕೇಸಿ ಕಡೆ ಹೊಟ್ಟೆ ಬಂದಾನೆ. ಅವ್ ನಮ್ ಕಾಕನ ಮಗನೇ. ಯಾರು ಬಂದಾನಪ್ಪ ಈ ಕಡೆ? ನನ್ ನಾಯ್ಕಲ್ಲಪ್ಪ. ಹಾ, ಇಲ್ಲಿ ಔಷಧಿ ಐಸನ್ ಬರಕ್ ಹೊಂಟಿದ್ವಿ. ಇಲ್ಲಿ ನಾಷ್ಟ ತಿನ್ನಕ ಇಳಿದ್ವಿ ನಾನ್ ನಮ್ಮಣ್ಣ. ಹಿಂದಡೆ ನಮ್ಮ ಅಣ್ಣ ಇಂಟ್ರಲ್ ಹೋದ ಕಡೆ ಅವ್ನ ಹಿಡಕಾಲ್ ಕೈ ಕಡ್ದ ಕೇಸಿ ಕಡೆ ಹೊಟ್ಟೆ ಬಂದ್ಬಿಟ್ಟನ.
ಎಲ್ಲಿ?
ಇಲ್ಲಿ ಇಲ್ಲಿ ಹೋಟ್ಲ್ ಮೇಲೆ ಕಿಷ್ಟಾನ ಹುಚ್ಚಿಡ್ದ ನಾಯಿ ಕಡ್ದವನಿಗೆ. ಹೌದು, ನಾಯಿ ಕಡ್ದ. ಹ್ಮ್, ಕಿಲ್ಲಿ ಕಡ್ದನ, ಬುಲೆಟೆ ಕಡ್ದನ. ಇವಾಗ ರಕ್ತ ರಾಣ ಇದು. ಅದಕ್ಕೆ
ಆಗೋಗ್ಬಿಡ್ತು, ತಗಲಾಕೊಂಡ್ಬಿಡ್ತೀವಿ. ಮೇಂಟೈನ್.
ಇಲ್ಲಿ ಈ ಕಡೆ ಹೊಟ್ಟೆ ಬಂದವ. ಅದಕ್ಕೆ ಇಲ್ಲಿ ಎಲ್ಲಿ ಅನ್ನ ಅಂತ ನಾನು. ಹಾ? ಮನುಷ್ಯ ಕಡ್ದನ. ಹಾ, ಹುಚ್ಚಿಡ್ದವನಿಗೆ. ಔಷಧಿ ತರ ಕೊಟ್ಟಿದ್ವಿ. ಅಲ್ಲಿ ಕಿಲ್ಲಿ ಇಳದ ಕೇಸಿ ಈ ಕಡೆ ಬಂದ, ಹೊಟ್ಟೆ ಬಂದ ಈ ಕಡೆ ಕೈ ಕಡ್ದ ಹೊಟ್ಟೆ ಬಂದ. ಹ್ಮ್, ನಮ್ ಕಾಕನ ಮನೆ. ಅದಕ್ಕೆ ಹುಡುಕಾಡಕೈತಿನಿ ನಾಯ್ಕಲ್.
ಅಲ್ಲ, ಹಂಗೆ ಔಷಧಿ ಬರ ಇಲ್ಲಿ ನಿಂದ್ರಸ್ತಾರ, ಹಂಗೆ ಹೋಗ್ಬಿಡ್ಬೇಕ ಇಲ್ಲ.
ಅವ ಹಂಗೆ ನಾ ಒಟ್ಟ ಕಡಿತಾನ. ನಾವ್ ಹಿಡ್ಕೊಂಡ್ ಬಿಗಿತ್ತಿಡ್ದು ನಾನ್ ನಮ್ಮ ಅಣ್ಣ ಹಿಡ್ಕೊಂಡ್ ಬಂದ್ವಿ ಅಲ್ಲ. ಅವ ನಮ್ಮ ಅಣ್ಣ ಇಂಟ್ರಲ್ ಹೋದ. ಅವ ನಾನು ಒಬ್ಬನ ಹಿಂಗ್ ಹಿಡ್ಕೊಂಡ್ಮೇಲೆ ಹಿಡ್ದು ಬುಲೆಟ್ ಕಡ್ದ್ ಬಿಟ್ಟನ. ನಾನ್ ಆಸೆ ಬೇಕು ಇವಾಗ, ಎಲ್ಲ ಅಂದ್ರೆ ಆಯ್ತು, ನನಗ್ ನಾವು ಹುಚ್ಚಿಡ್ತೀವಿ ಇವಾಗ. ಅರ್ಸಲಾಗ ನಾನು ಇಲ್ಲಿ ಬಂದ್ ನಾನು.
ಇನ್ಶೂರೆನ್ಸ್ ಮಾಡ್ತಾರಲ್ಲಪ್ಪ.
ಅದೇ ಮಾಡ್ಸಿಬೇಕಪ್ಪ ಹೋಗಿ. ಹ್ಮ್ ಹ್ಮ್ ಅದೇ ಮಾಡ್ಸಿಬೇಕಪ್ಪ ಇವಾಗ, ಇಲ್ಲ ಅಂದ್ರೆ ಆಗಲ್ಲ. ನಾ ಹೌದಿಲ್ಲ, ನಾ ಹೌದಿಲ್ಲ.
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T ಅಂತ ತಿಕ್ಲಿ.
ಇಲ್ಲಿ ಯಾವ್ದೋ ಒಂದ್ ಊರ್ನಾಗ ಔಷಧಿ ಕೊಡ್ತಾರಂತಲ್ಲಪ್ಪ. ಇಲ್ಲಿ ಯಾವ್ದೋ ಊರ ಯಾವ್ದ ಅಂದ್ರ. ಹಾ, ಆ ಕಡೆ ಅದ್ ಯಾವ್ದೋ ಊರಂದ್ರ ನೆನಪು ಬರವಲ್ದು. ಹಾ, ಅಲ್ಲಿ ಹೌದು, ಅಲ್ಲಿ.
ಯಾರ ಮನುಷ್ಯ ಕಡದ ನಮ್ ಸೈ ಅವ್ರ ಮನುಷ್ಯ.
ಅವ ಇಂಟರ್ ಮಾಡಕ್ ಹೋಗ್ಯಾನತ, ಇನ್ನ ಬಂದಿಲ್ಲ ನಾನು. ಇವ್ನು, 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 ಎದ್ದೇಳು.
ಏ, ಇವ್ನೇ, ಇವ್ನೇ, ಇವ್ನೇ. ಎದ್ದೇಳ, ಎದ್ದೇಳ, ಎದ್ದೇಳ.
ಅದ್ ಯಾವನ್ ಬರ್ತಾನೆ, ನಾನು ನೋಡೇ ಬಿಡ್ತೀನಿ.
ಏ, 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 ಕಡಿಬೇಡ.
ದಾಟಿ ನೀನು ಬರ್ಕೂಡ್ದು, ನಾನು ಬರಲ್ಲ. ಮಾತು ಮಾತಾಗಿರ್ಬೇಕು.
ಏ, ಅಣ್ಣ, ಅಣ್ಣ, ಹೊಡಿಬೇಡ ಅಣ್ಣ.
ಇಬ್ರು ಒಂದೇ ರೋಡಲ್ಲಿ ಬರ್ತಾ ಇದ್ದಾರೆ ಸರ್. ಅದೇ ಸ್ಪೀಡು, ಅದೇ ಸ್ಪೀಡು. I ಅಂತ ಬರ್ತಾ ಇದ್ದಾನೆ, ಸೊಯ್ ಅಂತ ಬರ್ತಾ ಇದ್ದಾನೆ, ಒಯ್ ಅಂತ ಬರ್ತಾ ಇದ್ದಾನೆ, ಸೊಯ್ ಅಂತ ಬರ್ತಾ ಇದ್ದಾನೆ. ಇಬ್ರು ಹತ್ರ ಬಂದು
ಅಯ್ಯಯ್ಯೋ, ಯಾರು ಇವರೆಲ್ಲ? ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇನ್ನೊಂದ್ ಸ್ವಲ್ಪ ಮಾಡು, ಇನ್ನೊಂದ್ ಸ್ವಲ್ಪ ಮಾಡು, ಇನ್ನೊಂದ್ ಸ್ವಲ್ಪ ಮಾಡು.
ಏನು?
ಏ, ಬಿಡು. ಅತ್ತನ ಬಿಡು, ಬಿಡು ಸ್ವಲ್ಪ.
ಸುಂಟ್ರು ಗಾಳಿ ತರ ಎಂಟ್ರಿ ಕೊಟ್ಟ.
ಬೆಂಕಿ ನನಗೆ ಬೆಂಕಿ ಬಿದ್ದದ ಹೇಳ್ತೀರಿ.
ಯಾವ ಊರಲ್ಲಿ ನೀವು?
ಕಾಮಿಡಿ ಕಾಮಿಡಿ ಮಾಡಕತ್ತೀವಿ, ವಿಡಿಯೋ ಮಾಡಕತ್ತೀವಿ ಅಣ್ಣ. ಸುಮ್ಮನೆ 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 ಅಣ್ಣ, ಸುಮ್ಮನೆ ಅಂತ ಹೇಳಕತ್ತಿ. ಅದಕ್ಕೆ ನೀ ಹೇಳ್ಬೇಕಿಲ್ಲ ಬಟ್ ನಾನು ವಿಡಿಯೋ ಮಾಡಕತ್ತೀವಿ.
ಇಲ್ಲ ಸೈತಿ.
ಇಲ್ಲ ಇಲ್ಲ, ಬಾ ಇಲ್ಲಿ ಬಾ. ಮುತ್ತೆ ಮುತ್ತೆ ಆಯ್ತು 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 ಆಯ್ತು. ಇಲ್ಲ ಮುತ್ತೆ, ಬರ್ರಿ ಬರ್ರಿ. ಹೇಳಂತೇಳಿ ಯಾರನ್ನ ಸಿಟ್ಟಿಗೆ ಹೇಳಂತೇಳಿ ಮತ್ತೆ ನಿನಗೆ.
ಇಲ್ಲ.
ಏನಣ್ಣ ಲುಕ್ಕು, ನೋಡಿದ್ರೆ ಭಯ ಆಗುತ್ತೆ.
ಸುಮ್ಮನೆ ಕಾಮಿಡಿ ಮಾಡಿ ಬೇಜಾರು ಮಾಡ್ಕೊಂಬಿಡ್ರಿ. ಬರ್ರಿ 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 ಮತ್ತೆ. ಇಲ್ಲ ಇಲ್ಲ, ಕಾಮಿಡಿ ಕಾಮಿಡಿ ಮಾಡಕತ್ತಿ ಸುಮ್ಮನೆ ಗಮತಿ. ಇಲ್ಲ ಇಲ್ಲ ಬಾ, ಇಲ್ಲ ಬಾ, ಇಲ್ಲ ಬಾ. ಏಯ್ ಸಾರಿ ಹೇಳು. ಬಾ ಮತ್ತೆ ಬಾ.
ಮೀಟರ್ ಆಫ್ ಆಗೋಯ್ತು. ಅಮ್ಮ ಇಟ್ಟೆ. ಅಯ್ಯೋ, ಆ, ಅಪ್ಪ.
ಇರು, ಒಂದು ಆಯ್ ಹೇಳು ಅಲ್ಲಿ ಕುಂದ್ರು.
ಮುತ್ತೆ.
ಇಲ್ಲಿ ಕೊಡು. ಅಣ್ಣ, ಸುಮ್ಮನೆ ಕಾಮಿಡಿ ಮಾಡಿ ಬೇಜಾರ ಬೇಡ. ಅದು ಹೇಳಿದ್ರ ಇಲ್ಲಿ ಇವ್ರು ಹೇಳ್ತಾರ ಮಂಡಿ ನಾವೆಲ್ಲ.
ನೀನು ಇಲ್ಲಿ ಬಂದು
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ ನೀನು.
ಇಲ್ಲ ಮುತ್ತೆ, ಇತ್ತ ಅಂಜ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇತ್ತ ಅಂಜನ ಮುತ್ತೆ, ಅಂಜಬೇಡ. ಏನಿಲ್ಲ, ಸುಮ್ಮನೆ ಕಾಮಿಡಿ ಮಾಡಿದ ಅಷ್ಟೇ.
ಸಮಾಧಾನ ಮಾಡ್ಕೋ, ರಿಲ್ಯಾಕ್ಸ್ ರಿಲ್ಯಾಕ್ಸ್.
ಹೌದೌದು.
ಈಗ ನಿನಗೆ ಹೆಚ್ಚಾಗ್ತದೆ, ಈಗ ನಿನಗೆ ಹೆಚ್ಚಾಗ್ತದೆ.
ಇಲ್ಲ ಇಲ್ಲ, ಕಾಮಿಡಿ ಅದ, ಕಾಮಿಡಿ ಅದ ಮತ್ತೆ ಕಾಮಿಡಿ ಅದ. ವಿಡಿಯೋ ಬರ್ತದ ನಿಮ್ಮದು, ವಿಡಿಯೋ ಬರ್ತದ.
ನಮ್ಗೆ ಹೇಳ ನೀನು.
ಆಯ್ತು, ನಿಮ್ಮೂರ ತಾನೇ ಐತಿ, ಆಯ್ತು ಹೇಳದ. ಇದು ಹೇಳದ್ಕ ಮುತ್ತೆ ಇದು ಹೇಳದ.
ಇಲ್ಲ, ನಾವು ಅಷ್ಟು ಇಲ್ಲ, ಇತ್ತ ಮತ್ತೆ ಅಣ್ಣಗೆ ಹೇಳ್ಬೇಕಾಗಿತ್ತು, ನಾವ್ ಹೇಳಿಲ್ಲ.
ಮೇನ್ ಇತ್ತು ಹೇಳ್ಬೇಕಿತ್ತು ಅಣ್ಣ, ಅಣ್ಣ ಫುಲ್ ಹೇಳೋದಾಯ್ತು. ಇನ್ನೊಂದ್ ಸ್ವಲ್ಪ ಮಾಡೋಣಿತ್ತು ನೀನು.
ಸುಮ್ಮನೆ ಆಯ್ತು, ಇತ್ತ ಕಿಲ್ಲಿ ಇತ್ತ
ಆ ಕಡೆ ಹೋಗ್ಬರ್ತೈತಿ, ಈ ಕಡೆ.
ಆಯ್ತು, ಎಲ್ಲರೂ ಕಂಟ್ರೋಲ್.
ನಾನು ಕಿವಿ ಎಲ್ಲ ಜಿಲ್ಲೆ ಹೇಳ್ತೀನಿ ಕೇಳು.
ಅಲ್ಲ, ನನಗೆ ಹೇಳಿದ್ರೆ ಎಲ್ಲರೂ ಕಂಟ್ರೋಲ್.
ನಾನು ಹೇಳ್ತಿದ್ದೆ ಪ್ರಾಂಕ್ ಅಂತ ಹೇಳ್ಬೇಕಂದ್ರೆ ನೀನು ಅಲ್ಲಿ ಓದಿ ಹೇಳಿದ್ ನೀನು.
ಚಾದೆಲ್ಲ ವಿಡಿಯೋ ಮಾಡ್ತಾರೆ.
ಹಾ, ಮತ್ತೆ ನೀನು ಈ ಕಡೆ ತಿರುಗಿಸ್ಬಿಡು, ತಿರುಗಿಬಿಡೋಕ ಯಾರ್ಯಾರು ಅನ್ಸಕೈತ್ರ ನೋಡ್ಕೋಬೇಕು ನೀನು.
ಅದೆಲ್ಲ ಇತ್ತು ಫುಲ್ ಸಿಟಿ ರಾಂಗ್ ಆಗಿಬಿಟ್ಟು ಗೊತ್ತಿಲ್ಲ.
ಇಲ್ಲ ಇಲ್ಲ, ನಾನು ಹೇಳ್ತಿದ್ದೆ, ನಾನು ಅದನ್ನೇ ಬಂದು ಹೇಳವಂತಾನೆ. ನಾವು ಒಂದು ಕಾಮಿಡಿ ಬಂದಿವಿ, ಒಂದು ಯೂಟ್ಯೂಬ್ ಚಾನಲ್ ಅದ.
ಹೌದಾ? ಅವು ಯಾತಕ್ಕ ಕಾಮಿಡಿ ಅವು ಏನಾಗ್ಯಾವ?
ಇಲ್ಲ, ಕರೆಕ್ಟ್ ಅದ, ಕರೆಕ್ಟ್ ಅದ.
ಏನಪ್ಪ ಹೆಂಗೈತಲ್ಲ, ಹೆಂಗೈತೆ ನನಗೆ? ಅಲ್ಲ, ನನಗೊಂದು ಮಾತು ಹೇಳಿದ್ದೆ ಅಂದ್ರ
ಇಲ್ಲ ಅಲ್ಲ, ತಾನ್ಲಪ್ಪ ಮೂರತ್ತು ಇಟ್ಕೊಂಡೇ ಮಾಡಕತ್ತೀವಿ ನಾವು.
ಬೇರೆ ಅಲ್ಲ, ಅವಾಗ ಹೇಳಿಲ್ಲ, ಅಲ್ಲೇ ನಿಂತು ಮಾತಾಡಿ ನಾನು.
ಹೌದು, ಗೊತ್ತಾಯ್ತು. ನನ್ಗೆ ಗೊತ್ತೇ ಇಲ್ಲ ನಿಂಗೆ ಹೇಳೋಣ ಅಂತ. ನಿಮ್ಗೆಲ್ಲ ಗೊತ್ತಾ ಇರ್ತದ ನಾನು ಮಾಡೀನಿ, ನಂಗೆ ಗೊತ್ತಿಲ್ಲ ನನಗೆ. ಯಾರು?
ನಾವು
ನೀ
ಕಡ್ಸಾ ಬರ್ದವ್ರು ಆಯ್ತು, ನಾವು ನಾಯಿ ಕರ್ತಾರ ಔಷಧಿ ಕೊಡ್ತಾರ ಅದೇ ನಾ.
ನನಗೂ ಮೂರಾಸ ಬರ್ಲಿ ಹೇಳಿದಲ್ಲ ಅದು ಅಂತ ಮಾಡಿದೆ.
ನಾನು ನಂಬಿದೀವಿ ಕೈ ಕಡ್ದನ ಅಂತ ಹೇಳಿ ನಾನು ಆಯ್ಕಪ್ಪ.
ಒಪ್ತೆ ಕಡೆ ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಇದು ಕೇಳ, ನಾ ಏನಂತ ಗೊತ್ತಾ, ಇಲ್ಲಿ ನಿಮ್ಮೂರ ತಾನ ಇತ್ಗ ಈತ ಬಂದು ಎಲ್ಲಾರು ಸ್ವಲ್ಪ ಯಾರು ಇಲ್ಲಿ ಯಾರು ಹೇಳಿರ್ತಾರ ಅಂತ ಮಾಡಿದೆ ಅಂದ್ರು ಹಂಗೆ ಹೇಳಕ್ ಬರಲ್ಲ, ಯಾಕಂದ್ರ
ಬಯಾಸನ.
ಅಲ್ಲಿ ನಿಮಗೆ ಬರಕ ಅಲ್ಲ ಮಗ ಮತ್ತೆ ಅಂತನ ಹೇಳಂಗಂತಂದ ನಿಮ್ಮನ್ನೇ ಬಕ್ರ ಮಾಡಕ್ ಬಂದಿವಿ ಇಲ್ಲಿ, ಹೆಂಗ್ ಹೇಳ್ತದ?
ನೀವು ಹೊಸಬರು.
ಹೌದು, ಮತ್ತೆ ನಾವು ನಮ್ಮ ನೋಡ್ಬಾರ್ದು, ನೀವು ಯಾವತ್ತು ನೋಡ್ಲಾರ ಅಂದ್ರೆ ಕಾಮಿಡಿ ಆಗ್ತದ. ನನ್ ನೋಡಿದ್ರಪ್ಪ ಅಂದ್ರ ಆತದ ಆಗಲ್ಲ. ಅದಕ್ಕೆ ಅದು ನಮ್ದು ಚಾನಲ್ ಅದ ಯೂಟ್ಯೂಬ್ದಾಗ, ಹಿಂಗ್ ಮಾಡಿ ಜಗ್ಗೆ ಮಾಡಿ ಕಾಮಿಡಿ.
ಬಂದ ನಮ್ಗೆ ಚೂರಂತೆ.
ನಾ ಪ್ಲಾನ್ ಹಾಕಿ ಮೊದ್ಲೇ ಅಲ್ಲಿಂದ ಮುಂದೆ ಹಿಂಗ್ ಬರ್ಬೇಕು ನೀನು, ಹಿಂಗ್ ಬರೋಣ ನಾ ಹೇಳೋ ಟೈಮ್ ಬರ್ಬೇಕು.
ಚಲೋ ಮನ್ಷ್ಯಾಗ ಪಾಪ, ಏ ತಮ್ಮ ನೀನ ಔಷಧಿ ಹಾಕ್ಲೇ ತಮ್ಮ, ಏ ನನಗೂ ಹುಚ್ಚಿಡ್ದ ಏ ಬಂದ ಬಂದ ಬಂದ.
ಇಲ್ಲ, ಚಲೋ ಬಂತು. ಫ್ಲೋ ಮಾತ್ರ ಬಾರಿ ಬಂತು ಬಿಡು ಸ್ಟಾರ್ಟಿಂಗ್. ದಿಕ್ಕಮಕ್ಕೆ ಎಲ್ರು ದಿಕ್ಕಪಾಲ.
ಭಾರಿ ಗಿಡ ತಗದ.
ಎಲ್ಲ ಚಲೋ ಆಯ್ತು.
ಚಲೋ ಮಾಡ್ಕೊಂಡ್.
ಹೆಂಗನಪ್ಪ ಹೌದು. ನಾವ್ ಅಲ್ಲಿ ಬಂದು ಎಲ್ಲ ನೋಡಿ ಕೇಸ ಈ ಕಡೆ ಪ್ಲಾನ್ ಹಾಕಿ ನಿಂಗೆ ಬಂದ್ವಿ. ಹಾ, ನಿಮಗೆ ಮಾಡ್ಬೇಕು ನಿಮಗೆ.
ನಿಮ್ಮ ಟೂತ್ಪೇಸ್ಟ್ನಲ್ಲಿ ಉಪ್ಪು ಮತ್ತು ನೀಮ್ ಇವೆಯಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಹೊಸ ನೀಮ್ ಯುಕ್ತ ಕೋಲ್ಗೇಟ್ ಆಕ್ಟಿವ್ ಸಾಲ್ಟ್ ನಲ್ಲಿದೆ ಉಪ್ಪು ಮತ್ತು ನೀಮ್ನ ಶಕ್ತಿ.
ನನ್ನ ಮೇಲೆ ಆಣೆ ಇಟ್ಟು.
ಬಾರಿ ಬಿಡು ಅದು ಮಾತ್ರ. ಕಾಲ ಇವ್ರ ಕಡೆ, ಆ ಕಡೆ, ಈ ಮುಚ್ಚ ಇಲ್ಲ, ಗೊತ್ತಾಯ್ತು.
ಅಲ್ಲ, ನಾಯಿ ಮೇಲೆ ಆಟ ಅಲ್ಲ, ಅಲ್ಲ,
ಚಂದ್ರಣ್ಣ.
ಅಲ್ಲ, ನೀ ಏನ್ ಮಾಡ್ತೀನಿ? ಈಗ ಚಂದ್ರ ಹಾಕಿದಿ.
ಹಂಗೆ ಕಾಣ್ತದೆ ನೋಡಕ್ಕೆ. ಅಲ್ಲಿ ಪ್ಲಾನ್ ಹಾಕ್ಯಂಡ್ ಬಂದ್ ಕೇಸಿ ನೀರು ಚಂದ್ರ ಹಾಕಿ ಆಯ್ತು, ಹಿಂಗೆ ಬಂದು ನೋಡ್ಕೊಂಡ್ ಕೇಸಿ ಹಿಂಗೆ ಸ್ಟಾರ್ಟ್ ಮಾಡಿ ಈ ಕಡೆ ಬಂದು.
ಅಲ್ಲ, ಇಲ್ಲಿ ಬಂದ ಅದಕ್ಕೆ ಒಂದು ಪಾಠ ನನಗೆ ಹುಚ್ಚಿಡ್ದ. ಏ ಅಪ್ಪೋ, ಎಂತ ಮನುಷ್ಯ ಕಡದಲ್ಲಪ್ಪ. ಏ ಅಪ್ಪ, ಹೋಗಪ್ಪ ಅಂದ. ಯಾವ ಊರಾಗ ಹಾಕ್ತಾರೆ? ಕಡ್ಜಾಪುರ ಅಂತ. ಬಂದ ಬಂದ.
ಊರ ಹೆಸ್ರೇ ಗೊತ್ತಿಲ್ಲ ನನಗೆ. ಅದು ಯಾವ್ದೋ ಊರಂದ್ರೆ ಮರ್ತೇ ಹೋಯ್ತು ನನಗದು. ಅಲ್ಲ ಅಲ್ಲ, ಯಾಕಪ್ಪುರ ಅದು ಮರ್ತೈತ್ ನನಗೆ. ಹಿಂದಡಿ ಮುತ್ತಿನವ್ರ ಅದು ಯಾವ್ದು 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 ಅವ್ರ ಬೇಗ ಹೇಳಿದ್ದಲ್ಲ.
ಸಿದ್ದಪ್ಪ ಏಸ್ ಮಂದಿ ಇದೊಂದು ಆಟ.
ನಿನಗೆ ಅನ್ಸಿ, ನಿನಗೆ ಅನ್ಸಿ
ಹೌದೌದು.
ಯಾಕಂದ್ರ
ನೀ ಇಲ್ಲಿದ್ದ ಕಿಲ್ಲೆಲ್ಲಿ ನಿಂತಿದ್ದ ನಾನು.
ಇಲ್ಲ,
ಹೌದು ಹೌದು ಹೌದು.
ನೋಡಕ್ ಇದ್ದು.
ನಾವೇ ಎಲ್ಲ ಕವರ್ ಮಾಡ್ಕೊಂಡತ್ರ ಅಣ್ಣವ್ರ ಅಂತ ತಿಳ್ಕೊಂಡು ಆಯ್ತು ಬಂದಿವಿ.
ಏ, ಇವ್ರು ನಾಟಕ ಮಾಡ್ರಿ, ಅವ್ರಿಗೆ ಹುಚ್ಚಿದಾರ ಬಾಬಾ, ಹಿಡ್ಕಂಗ ಮಾಡಮ್ರ ಬಾಬಾ ಆ ಕಡೆ ಹೋಗ್ರಿ.
ಇಲ್ಲ, ಮಾತಾಡ್ಕೊಂಡೆ ಬಂದ್ವಿ ನಾವು.
ಮಾತಾಡ್ರಿ. ಏ, ನಾವು ಮುಂದೆ ನಾವು ಹಿಂಗ್ ಮಾಡಿವಿ ಮನೆಗೆ ನಾವು ಹಿಂಗ್ ಬಂದ ಬಂದ್ರ.
ಬಿಡ್ತೀವಿ ಅಣ್ಣ, ವಿಡಿಯೋ ಬರ್ತೀವಿ.
ಅದ ಅದ ಮಾಡ್ಸ್ರಿ ಅದು ಸರ್.